ಪ್ರಿಯಾಂಕಾ, ದಯವಿಟ್ಟು ಗುರು constitution ಓದ್ಕೊಳ್ರಿ.
ರೀ ಪ್ರತಾಪ್ ಸಿಂಹ, ಈ ದೇಶದ ಫ್ಲಾಗ್ ಕೋಡ್ ಆಫ್ ಇಂಡಿಯಾದನ್ನ ಓದಿದ್ರೇನ್ರಿ ನೀವು? ಈ ದೇಶದ ಸಂವಿಧಾನವನ್ನು ಯಾವ್ದಾದ್ರು ಕಂಡ್ಬಿಟ್ಟು ನೋಡಿದಿರೇನ್ರಿ ನೀವು?
ನವೀನ್ ಜಿಂದಾಲ್ ಅಂತ ಅವ್ರು ನಿಮ್ಮ ಪಕ್ಷದವರೇ. ಅವರು ಅವರ ಫ್ಯಾಕ್ಟರಿ ಮೇಲೆ ಬಾವುಟ ಹಾರಿಸಿದ್ದಕ್ಕೋಸ್ಕರ ಅವ್ರ ಮೇಲೆ ಕೇಸ್ ಆಗುತ್ತೆ.
RSS ಆಗ್ಲಿ ಅಥವಾ ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳಾಗ್ಲಿ ಸ್ವಾತಂತ್ರ್ಯ ದಿನಾಚರಣೆ ದಿನ ಈ ಧ್ವಜಾರೋಹಣ ಮಾಡೋದಕ್ಕೆ ಯಾವುದೇ ಅಡ್ಡಿ ಇರಲಿಲ್ಲ, ಕಾನೂನಲ್ಲಿ ಅವಕಾಶ ಇತ್ತು. ಆದ್ರೂ ಯಾಕೆ ಹಾರಿಸ್ಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ನಾನೊಬ್ಬ ದೊಡ್ಡ ಪತ್ರಕರ್ತನಾಗಿದ್ದೆ, ನಾನು ಸಂಸದ ಆಗಿದ್ದೆ, ನಾನು ಅಷ್ಟು ಓದ್ಕೊಂಡಿದ್ದೀನಿ ಇಷ್ಟು ಓದ್ಕೊಂಡಿದ್ದೀನಿ ಅಂತ ಹೇಳುವಂತಹ ಒಬ್ಬ ಮಾಜಿ ಸಂಸದ ಮಂಗನಾಟವನ್ನು ಒಂಚೂರು ನೋಡಿ ನೀವೇ.
RSS 2002ರವರೆಗೂ ಕೂಡ ತನ್ನ ಕಚೇರಿ ಮೇಲ್ಗಡೆ ಬಾವುಟನ್ನೇ ಹಾರಿಸಿರ್ಲಿಲ್ಲ, ತ್ರಿವರ್ಣ ಧ್ವಜ ಹಾರಿಸಿಲ್ಲ ಅಂತ ಹೇಳ್ತಾರೆ. ಪ್ರಿಯಾಂಕಾ, ದಯವಿಟ್ಟು ಗುರು constitution ಓದ್ಕೊಳ್ರಿ. Flag code ಅಂತ ಇದೆ, ಧ್ವಜ ಸಂಹಿತೆ ಅಂತಿದೆ. ಧ್ವಜ ಸಂಹಿತೆ 1990ರ ದಶಕದಲ್ಲಿ ನಿಮ್ಮ ಪಕ್ಷದ ಸಂಸದರಾಗಿದ್ರು ನವೀನ್ ಜಿಂದಾಲ್ ಅಂತ, ಅವ್ರು ನಿಮ್ಮ ಪಕ್ಷದವರೇ. ಅವರು ಅವರ ಫ್ಯಾಕ್ಟರಿ ಮೇಲೆ ಬಾವುಟ ಹಾರಿಸಿದ್ದಕ್ಕೋಸ್ಕರ ಅವ್ರ ಮೇಲೆ ಕೇಸ್ ಆಗುತ್ತೆ. ಆಮೇಲೆ ಕೋರ್ಟಿಗೆ ಹೋಗ್ತಾರೆ. ಕೋರ್ಟ್ ಆದ ನಂತರ ಅವರು ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ. 2002 ಬರೋಷ್ಟ್ರೊಳಗಡೆ ಕೋರ್ಟ್ ಆರ್ಡರ್ ಫೈನಲ್ ಆರ್ಡರ್ 2004ರಲ್ಲಿ ಬರುತ್ತೆ. ಅಲ್ಲಿವರೆಗೂ ಖಾಸಗಿ ಸಂಘ ಸಂಸ್ಥೆಗಳಿರ್ಬೋದು, ಯಾವುದೇ ಇನ್ಸ್ಟಿಟ್ಯೂಷನ್ಗಳಿರ್ಬೋದು, ಯಾವ ಖಾಸಗಿ ವ್ಯಕ್ತಿಗಳಿರ್ಬೋದು, ತಮ್ಮ ಮನೆ ಎದುರುಗಡೆ ಇರ್ಬೋದು, ತಮ್ಮ ಕಚೇರಿಯ ಮೇಲೆ ಇರ್ಬೋದು, ಎಲ್ಲೂ ಕೂಡ ತ್ರಿವರ್ಣ ಧ್ವಜವನ್ನು ಹಾರಿಸುವ ಹಾಗಿಲ್ಲ ಅಂತ ಹೇಳಿ ಸರ್ಕಾರಿ ನಿಯಮ ಇತ್ತು, ಧ್ವಜ ಸಂಹಿತೆ ಇತ್ತು. ಹಾಗಾಗಿ 2002ರವರೆಗೂ ಕೂಡ RSS ಆಸೆ ಇದ್ರು ಕೂಡ ಹಾರಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇದೂ ಗೊತ್ತಿಲ್ಲಲ್ಲ, ಬಾಬಾ ಸಾಹೇಬ್ರು ಬರೆದಿರುವ constitution ಧ್ವಜ ಸಂಹಿತೆನೇ ನಿಮಗೆ ಗೊತ್ತಿಲ್ವಲ್ಲ ಸರ್? ಏನ್ ಸರ್ ಮಾತಾಡ್ತೀರಿ ನೀವು?
ಮೊನ್ನೆ ಮಂತ್ರಿಗಳಾದಂತ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸಂವಿಧಾನ ಓದ್ಕೊಂಡ್ ಬಾಗುರು ಅಂತ ಹೇಳಿ ವ್ಯಂಗ್ಯವಾಡ್ತಿರಲ್ಲ, ಈ ದೇಶದ ಸಂವಿಧಾನದಲ್ಲಿ ಯಾವತ್ತಾರು ಕಣ್ಣಾಡ್ಸಿದ್ರೇನ್ರಿ ನೀವು? ರೀ ಪ್ರತಾಪ್ ಸಿಂಹ, ಈ ದೇಶದ ಫ್ಲಾಗ್ ಕೋಡ್ ಆಫ್ ಇಂಡಿಯಾದನ್ನ ಓದಿದ್ರೇನ್ರಿ ನೀವು? ಈ ದೇಶದ ಸಂವಿಧಾನವನ್ನು ಯಾವ್ದಾದ್ರು ಕಂಡ್ಬಿಟ್ಟು ನೋಡಿದಿರೇನ್ರಿ ನೀವು? ಈ ದೇಶದ ಫ್ಲಾಗ್ ಕೋಡ್ ಆಫ್ ಇಂಡಿಯಾದ ಧ್ವಜ ಸಂಹಿತೆ ಏನಾಗಿತ್ತು ಅನ್ನೋದನ್ನ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ದೇಶದಲ್ಲಿ 2002ರವರೆಗೂ ಇದ್ದಂತಹ ಧ್ವಜ ಸಂಹಿತೆಯೇ ಬೇರೆ, 2002ರ ನಂತರ ಇದ್ದಂತದೇ ಬೇರೆ. Naveen Jindal versus Union of India ಕೇಸನ್ನ example ಆಗಿ ಕೊಡ್ತಿರಲ್ಲ, ಆ ಕೇಸನ್ನ ನೀವು ಯಾವತ್ತಾದ್ರೂ ಓದಿದ್ದೀರಾ? 1995ರಲ್ಲಿ Congress ನಲ್ಲೇ ಇದ್ದಂತಹ ನವೀನ್ ಜಿಂದಾಲ್ ಅವರು ತನ್ನ ಖಾಸಗಿ ಫ್ಯಾಕ್ಟರಿಯಲ್ಲಿ ಧ್ವಜಾರೋಹಣ ಮಾಡಿರ್ತಾರೆ, ತ್ರಿವರ್ಣ ಧ್ವಜವನ್ನ. ಅದಕ್ಕೆ ಅವರ ಮೇಲೆ ಕೇಸ್ ಆಗುತ್ತೆ, ನೀವು ಧ್ವಜ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ದೀರಿ ಅಂತ ಹೇಳಿ. ಆದ್ರೆ ಯಾಕಾಗಿತ್ತು ಅಂತ ಹೇಳಿದ್ರೆ, 2002ಕ್ಕಿಂತ ಮುಂಚೆ ಇದ್ದಂತಹ ಧ್ವಜ ಸಂಹಿತೆಯಲ್ಲಿ, ಅಂದ್ರೆ ಫ್ಲಾಗ್ ಕೋಡ್ ಆಫ್ ಇಂಡಿಯಾದಲ್ಲಿ ಖಾಸಗಿ ಫ್ಯಾಕ್ಟರಿಗಳು, ಖಾಸಗಿ ಸಂಘ ಸಂಸ್ಥೆಗಳು ಅಥವಾ ಖಾಸಗಿ ವ್ಯಕ್ತಿಗಳು ತಮ್ಮ ಮನೆಗಳಲ್ಲಾಗ್ಲಿ ಇತರೆ ಸಾರ್ವಜನಿಕ ಸ್ಥಳಗಳಲ್ಲಾಗ್ಲಿ ನ್ಯಾಷನಲ್ ಹಾಲಿಡೇಸ್ ಬಿಟ್ಟು, ಅಂದ್ರೆ ನ್ಯಾಷನಲ್ ಹಾಲಿಡೇಸ್ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ, ಈ ದೇಶದ ಸ್ವಾತಂತ್ರ್ಯ ದಿನಾಚರಣೆ, ರಿಪಬ್ಲಿಕ್ ಡೇ, ಗಾಂಧಿ ಜಯಂತಿ, ಈ ರೀತಿಯ ಒಂದು ನ್ಯಾಷನಲ್ ಹಾಲಿಡೇಸ್ ಬಿಟ್ಟು ಇತರೆ ದಿನಗಳಲ್ಲಿ ಎಲ್ಲೂ ಕೂಡ ನ್ಯಾಷನಲ್ ಫ್ಲಾಗ್ ಅನ್ನ ಹಾರಿಸುವಂತ ಅಧಿಕಾರ ಖಾಸಗಿ ವ್ಯಕ್ತಿಗಳಿಗೆ, ಖಾಸಗಿ ಸಂಸ್ಥೆಗಳಿಗೆ, ಖಾಸಗಿ ಫ್ಯಾಕ್ಟರಿಗಳಿಗೆ ಇರ್ಲಿಲ್ಲ ಅನ್ನೋದು, ಮತ್ತೆ ಖಾಸಗಿ ಸಂಘ ಸಂಸ್ಥೆಗಳಿಗೂ ಇರ್ಲಿಲ್ಲ ಅನ್ನೋದು ಧ್ವಜ ಸಂಹಿತೆಯಲ್ಲಿತ್ತು. ಆ ಕಾರಣಕ್ಕೆ ನವೀನ್ ಜಿಂದಾಲ್ ಅವ್ರ ಮೇಲೆ ಕೇಸಾಗಿದ್ದು. ನೀವ್ ಹೇಳೋ ಹಾಗೇನೆ ಒಂದ್ ವೇಳೆ RSSಗೆ ಈ ದೇಶದ ತ್ರಿವರ್ಣ ಧ್ವಜದ ಮೇಲೆ ನಿಜವಾಗ್ಲೂ ಗೌರವ ಇದ್ದಿದ್ರೆ 2002ಕ್ಕೂ ಮುಂಚೆ, ಅಂದ್ರೆ ಈ ನವೀನ್ ಜಿಂದಾಲ್ ಕೇಸ್ ಏನ್ ಹೇಳ್ತಾ ಇದ್ರೆ ಇದಕ್ಕೂ ಮುಂಚೆ RSS ಆಗ್ಲಿ ಅಥವಾ ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳಾಗ್ಲಿ ಸ್ವಾತಂತ್ರ್ಯ ದಿನಾಚರಣೆ ದಿನ ಈ ಧ್ವಜಾರೋಹಣ ಮಾಡೋದಕ್ಕೆ ಯಾವುದೇ ಅಡ್ಡಿ ಇರಲಿಲ್ಲ, ಕಾನೂನಿನ ಅವಕಾಶ ಇತ್ತು. ಆದ್ರೂ ಯಾಕೆ ಹಾರಿಸ್ಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. RSSಗೆ ಈ ದೇಶದ ತ್ರಿವರ್ಣ ಧ್ವಜವನ್ನ ಹಾರಿಸುವಂತ ಆಸೆ ಇತ್ತು, ಆದ್ರೂ ಕೂಡ ಕಾನೂನಿನಲ್ಲಿ ರಿಸ್ಟ್ರಿಕ್ಷನ್ ಇತ್ತು, ಧ್ವಜ ಸಂಹಿತೆಯನ್ನ ಉಲ್ಲಂಘನೆ ಮಾಡಿ ಹಾರ್ಸಕ್ಕಾಗಿರ್ಲಿಲ್ಲ, ಅದಕ್ಕೆ ಹಾರಿಸ್ತಿರ್ಲಿಲ್ಲ ಅಂತ ಹೇಳಿ ಅದನ್ನ ಎಕ್ಸ್ಪ್ಲನೇಷನ್ ಕೊಡ್ತಿರಲ್ಲ, ನಾಚಿಕೆ ಆಗಲ್ವಾ ಸುಳ್ಳು ಹೇಳೋದಕ್ಕೆ ನಿಮ್ಗೆ? ಮಿಸ್ಟರ್ ಪ್ರತಾಪ್ ಸಿಂಹ, ವಾಸ್ತವ ಹೀಗಿರುವಾಗ ಧ್ವಜ ಸಂಹಿತೆ ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ, ನೀವೇ ಅದನ್ನ ಸರಿಯಾಗಿ ಓದ್ಕೊಳ್ದೆ, ಪ್ರಿಯಾಂಕ್ ಖರ್ಗೆ ಅವರನ್ನ ಧ್ವಜ ಸಂಹಿತೆ ಓದ್ಕೊಂಬನ್ನಿ, ಸಂವಿಧಾನ ಓದ್ಕೊಂಬನ್ನಿ ಅಂತ ಹೇಳಿ ಪಬ್ಲಿಕ್ ನಲ್ಲಿ ಹೇಳಿ ನಿಮ್ಮ ಮರ್ಯಾದೆನ ನೀವೇ ತಕ್ಕೊಂಡ್ರಲ್ರಿ. ಆಮೇಲೆ ಈ RSS ಹೇಗೆ ಅರ್ಧ ಸತ್ಯವನ್ನ ಪೂರ್ಣ ಸತ್ಯವಾಗಿ ಸುಳ್ಳು ಹೇಳಿ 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 100 ವರ್ಷಗಳಿಂದ ಜನಗಳನ್ನ, ಅಂದ್ರೆ ಈ ದೇಶದ ಹಿಂದೂಗಳನ್ನ ಹೇಗ್ ದಿಕ್ ತಪ್ಪಿಸಿದೆ ಅನ್ನೋದನ್ನ ಅನಾವರಣ ಮಾಡಿದ್ದಕ್ಕೂ ಕೂಡ ನಿಮ್ಗೆ ಧನ್ಯವಾದಗಳನ್ನ ಹೇಳಲೇಬೇಕು. RSS ನ ನಿಜಮುಖವನ್ನ ತೋರಿಸ್ಕೊಟ್ಟಿದ್ದಕ್ಕೆ ಮತ್ತೆ ನಿಮ್ಮ ಸುಳ್ಳಿನ ಬಂಡವಾಳವನ್ನ ನೀವೇ ಬಿಚ್ಚಿಟ್ಟಿದ್ದಕ್ಕೆ ನಿಮ್ಗೆ ದೊಡ್ಡ thanks.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.